ಗ್ರಾಮಾಂತರ ಪ್ರದೇಶದ ಆರ್ಥಿಕ ಸುಧಾರಣೆಯೊಳಗ ಕುರಿ ಮಹತ್ವದ ಪಾತ್ರವನ್ನ ವಹಿಸ್ತದ. ಮತ್ತೊಮ್ಮೆ ಹೇಳ್ಬೇಕು ಅಂದ್ರ ಉಣ್ಣೆ, ಮಾಂಸ, ಚರ್ಮ, ಗೊಬ್ಬರ ಇತ್ಯಾದಿ ಉಪಯುಕ್ತ ವಸ್ತುಗಳಿಂದ ದೇಶದ ಆರ್ಥಿಕ ಸುಧಾರಣೆಯೊಳಗ ಕುರಿ ಒಳ್ಳೆ ಪಾತ್ರವನ್ನು ವಹಿಸ್ತದ. ಸಾಮಾನ್ಯವಾಗಿ ಹೆಚ್ಚಿಗೆ ಮಳಿ ಬೀಳುವಂತ ವಾಯುಗುಣದ ಅರಣ್ಯ ಪ್ರದೇಶ ಕುರಿ ಸಾಕಾಣಿಕೆಗೆ ಯೋಗ್ಯ ಇರೋದಿಲ್ಲ. ಅಷ್ಟಾಗಿ ಕುರಿಗಳಿಗೆ ಹೆಚ್ಚಿಗೆ ನೀರಿನ ಅವಶ್ಯಕತೆನೂ ಇಲ್ಲ. ಆಧುನಿಕ ತಂತ್ರಜ್ಞಾನ, ಮೇವು ವಿಜ್ಞಾನ ಮತ್ತು ತಳಿಯ ಅಭಿವೃದ್ಧಿ ಜ್ಞಾನವನ್ನ ಅಳವಡಿಕೆ ಮಾಡಿ ಕುರಿಗಳನ್ನ ಸಾಕಿದ್ರ ಹೆಚ್ಚಿನ ಲಾಭ ಗಳಿಸಬಹುದು. ಕುರಿ ಸಾಕಾಣಿಕೆ ಅಲೆಮಾರಿ ಮಂದಿಗೆ, ಕೃಷಿ ಕೂಲಿಕಾರರಿಗೆ ಮತ್ತು ಆರ್ಥಿಕವಾಗಿ ಹಿಂದುಳಿದಂತ ಎಲ್ಲಾ ವರ್ಗದವರಿಗೆ, ಇದೇ ಜಾತಿ ಅದೇ ಜಾತಿ ಅಂತಲ್ಲ, ಎಲ್ಲಾ ವರ್ಗದವರಿಗೆ ಜೀವಂತ ಚಲಿಸುವಂತ ನಿಧಿ ಅಂತ ಹೇಳಬಹುದು. ಕುರಿಗಳನ್ನ ಸಾಮಾನ್ಯವಾಗಿ ಹಗಲು ಹೊತ್ನ್ಯಾಗ ತೆರೆದ ಜಾಗದೊಳಗ ಬಯಲು ಪ್ರದೇಶದಾಗ ಮೇಯ್ಲಿಕ್ಕೆ ಬಿಡ್ಲಾಗ್ತದ. ಇದರಿಂದ ಕುರಿಗಳಿಗೆ ಬೇಕಾದ ಆಹಾರ ಅವುಗಳಿಗೆ ಸಿಗ್ತದ ಮತ್ತು ಆರೋಗ್ಯಕರವಾಗಿ ಇರ್ತದ. ಸಾಂಪ್ರದಾಯಿಕ ಸಾಕಾಣಿಕೆಯೊಳಗ ಸ್ಥಳೀಯ ತಳಿಗಳನ್ನ ಬಳಸಲಾಗ್ತದೆ ಹೆಚ್ಚಾಗಿ. ಇವು ಆಯಾ ಪ್ರದೇಶದ ಹವಾಮಾನ ಮತ್ತು ಪರಿಸರಕ್ಕೆ ಹೊಂದಿಕೊಂಡಿರ್ತಾವ. ಗ್ರಾಮೀಣದ ಅನೇಕ ಕುಟುಂಬಗಳು ಕುರಿ ಸಾಕಾಣಿಕೆಯಿಂದ ಜೀವನ ನಡೆಸ್ತಾರ. ಸಾಂಪ್ರದಾಯಿಕ ಕುರಿ ಸಾಕಾಣಿಕೆ ಭಾರತದೊಳಗ ಒಂದು ಪ್ರಮುಖ ಕೃಷಿ ಚಟುವಟಿಕೆ ಆಗ್ಯದ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಗ್ರಾಮೀಣ ಆರ್ಥಿಕತೆಯೊಳಗ ಇದು ಪ್ರಮುಖ ಪಾತ್ರ ವಹಿಸ್ತದ ಅಂತೇಳಿ ವಿಕಿಪೀಡಿಯಾ ಹೇಳ್ತದ. ಇನ್ನ ನಾವು ಅಂದ್ಕೊಂಡಂಗ ಸಾಂಪ್ರದಾಯಿಕ ಕುರಿಗಾಯಿಗಳ ಬದುಕು ಅಷ್ಟು ಸುಲಭನೂ ಅಲ್ಲ. ಅಲೆಮಾರಿಗಳಾಗಿ ಊರೂರು ತಿರುಗೋದು, ಸಣ್ಣ ಗೂಡು ಟೆಂಟ್ ಕಟ್ಕೊಂಡು ಕಾಡು ಪ್ರದೇಶದೊಳಗ ಬದುಕ್ತಾರ. ಅರಣ್ಯ ಅಥವಾ ಕಾಡು ಅಂದ ಮೇಲೆ ಅಷ್ಟೊಂದು ಸರಳ ಬದುಕು ಇರೋದ ಇಲ್ಲ. ಹಿಂಗಾಗಿ ಬಹಳಷ್ಟು ವರ್ಷಗಳಿಂದ ಭೀತಿಯ ಬದುಕು ನಡೆಸ್ತಾ ಬಂದಾರ ಈ ಕುರಿಗಾಯಿಗಳು. ಕುರಿ ಕಾಯೋದು ಶೋಷಿತ ಸಮುದಾಯ ಮತ್ತು ಹಿಂದುಳಿದ ವರ್ಗಗಳು ಕುರಿಗಾರಿಕೆ ಮೂಲಕ ಕುಟುಂಬದ ಆರ್ಥಿಕ ಪರಿಸ್ಥಿತಿಯನ್ನ ನಿಭಾಯಿಸೋ ಸಾಂಪ್ರದಾಯಿಕ ಕುಲ ಕಸುಬು ಅಂತ ಹೇಳ್ಬಹುದು ನಾವು. ಕುರಿಗಾಯಿಗಳ ಮೇಲೆ ದೌರ್ಜನ್ಯ, ಕೊಲೆ, ಅತ್ಯಾಚಾರದಂತ ಘಟನೆಗಳು ನಿರಂತರ ನಡೆದಾವ. ಕುರಿಗಾಯಿಗಳು ಎದುರಿಸ್ತಾ ಇರೋ ಸಮಸ್ಯೆಗಳ ಒಳಗ ಅನೇಕರು ತಮ್ಮ ಕುರಿಗಳನ್ನ ಕಳೆದುಕೊಳ್ಳೋದ್ರ ಜೊತೆಗೆ ಹತ್ಯೆಗೂ ಒಳಗಾಗಿ ತಮ್ಮ ಪ್ರಾಣನೂ ಕಳ್ಕೊಂಡಾರ. ಅನಾರೋಗ್ಯಕ್ಕೆ ತುತ್ತಾದಾಗ ಆ ಕೂಡ್ಲೆ ದವಾಖಾನಿಗೆ ಹೋಗಬೇಕು ಅನ್ನುವಂತ ಪರಿಸ್ಥಿತಿಯೊಳಗೂ ಅವ್ರು ಇರೋದಿಲ್ಲ. ಒಂದ್ ಕಡೆಗೆ ನೋಡಿದ್ರ ಶಿಕ್ಷಣದಿಂದನೂ ವಂಚಿತರಾಗ್ತಾರ, ಇನ್ನೊಂದ್ ಕಡೆ ನೋಡಿದ್ರ ನೆಮ್ಮದಿ ಬದುಕು ಸಾಗಿಸ್ಲಿಕ್ಕೂ ಸಾಧ್ಯ ಆಗ್ಲಾರ್ದಂಗ ಭಯದ ವಾತಾವರಣ ಅವ್ರ ಸುತ್ತಾರಿಗೆ ಸುಳದಾಡ್ತದ. ಹಗಲೊತ್ತು ಕುರಿಗಳನ್ನ ಮೇಯಿಸ್ಕೊಂಡು ಬರ್ತಾರ ಮತ್ತು ಇಡೀ ರಾತ್ರಿ ಕುರಿಗಳನ್ನ ಕಾಯೋದ್ರೊಳಗ ಬೆಳಗಾಗಿಬಿಡ್ತದ. ಯಾಕಂದ್ರ ರಾತ್ರಿ ಹೊತ್ತು ಕಳ್ಳರು ಬಂದು ಕುರಿಗಳನ್ನ ಕದ್ಕೊಂಡು ಹೋದಾರು ಅನ್ನುವಂತ ಭಯ. ಮಳಿ, ಗಾಳಿ, ಬಿಸಿಲಿಗೆ ಮೈ ಒಡ್ಡಿ ಬದುಕು ಸಾಗಿಸ್ತಾರ ಕುರಿಗಾಯಿಗಳು. ಕಾಡಿನೊಳಗೆ ಸಿಗುವಂತ ಕಟ್ಟಿಗೆಗಳನ್ನ ಆರಿಸ್ಕೊಂಡ್ ಬರ್ತಾರ, ಬಂದು ಅಡಿಗೆ ಮಾಡ್ಕೊಂಡು ಉಣ್ತಾರ. ಗಂಡನ ಮನ್ಯಾಗ ನಾನ್ ಅಂದ್ಕೊಂಡಂಗ ಬದುಕ್ಲಿಕ್ ಸಾಧ್ಯ ಆಗ್ತಿಲ್ಲ ಅಂತೇಳಿ ದೂರ ಆಗುವಂತ ಇವತ್ತಿನ ಸಂದರ್ಭದಾಗ ಕಷ್ಟನೋ ಸುಖನೋ ಅಂದ್ಕೊಂಡಂಗೆ ಏನೂ ಆಗೋದಿಲ್ಲ, ಬಂದಂತ ಹೋಗ್ಬೇಕು ಅಂತೇಳಿ ಹೆಣ್ಮಕ್ಳು ಕೂಡ ಹೊಂದಿಕೊಂಡು ಇವತ್ತಿಗೂ ಕುರಿ ಕಾಯೋದ್ರೊಳಗ ತಮ್ಮನ್ನ ತಾವು ತೊಡಗಿಸಿಕೊಂಡಾರ, ಭಾಗಿಯಾಗ್ಯಾರ. ಕುರಿಕಾರರು ತಲೆತಲಾಂತರದಿಂದ ಕುರಿ ಕಾಯೋದನ್ನ ಪರಂಪರೆಯಾಗಿ ನಡೆಸ್ಕೊಂಡು ಬಂದಾರ. ಇವರಿಗೆ ಯಾವ್ದ ಜಾತಿ ಇಲ್ಲ. ಕುರಿ ಕಾಯೋದು ಒಂದು ಕಾಯಕ. ಇದ್ರೊಳಗ ಎಲ್ಲಾ ಸಮುದಾಯದವರು ತಮ್ಮನ್ನ ತಾವು ತೊಡಗಿಸಿಕೊಂಡಾರ. ಆದ್ರ ಅವ್ರ ಬಗ್ಗೆ ಮಾತ್ರ ಯಾರೂ ತಲೆ ಕೆಡಿಸ್ಕೊಲ್ರು. ರಾಜಕಾರಣಿಗಳು ಸಹಿತ ಓಟ್ ಕೇಳೋ ಸಂದರ್ಭದಾಗ ಅಷ್ಟ ಅವ್ರು ಇದ್ದಲ್ಲಿಗೆ ಬಂದು ಮಾತಾಡಿಸ್ತಾರ, ಓಟ್ ಕೇಳ್ತಾರ. ಅದಾದ ಮೇಲೆ ಅವ್ರ ಬದುಕಿನ ಕುರಿತು ಯಾರು ಕೂಡ ಯೋಚನೆ ಮಾಡಂಗಿಲ್ಲ. ಕುರಿಗಾಯಿಗಳು ಅರಣ್ಯ ಪ್ರದೇಶದಾಗ ಪ್ರಕೃತಿ ಜೊತೆಗೆ ಬದುಕೋರು. ಕುರಿಗಳನ್ನ ಮೇಯಿಸಿ ಕಾಡನ್ನ ನಾಶಗೊಳಿಸೋದು ಏನು ಅವ್ರ ಉದ್ದೇಶ ಅಲ್ಲ. ಆದ್ರ ಈ ವಿಚಾರವಾಗಿ ಅವ್ರ ಮೇಲೆ ಬಹಳಷ್ಟು ಆರೋಪಗಳದಾವ. ಅವುಗಳನ್ನ ಗುರಿ ಮಾಡ್ಕೊಂಡು ಕೆಲವರು ಉಳ್ಳವರು ಅಂತ ಅನಿಸ್ಕೊಂಡವ್ರು ದೌರ್ಜನ್ಯ ಮಾಡ್ತಾರ. ಅಂತ ಸಂದರ್ಭದಾಗ ಅವರ ಕ್ಷಮೆ ಕೇಳಿ ಸುಮ್ನಾಗಿ ಬಿಡ್ತಾರ. ಕುರಿಗಾರರ ಬದುಕು ಅಂದ್ಕೊಂಡಷ್ಟು ಸುಲಭನೂ ಇಲ್ಲ. ಅವರಿಗೆ ಬಹಳಷ್ಟು ಸಮಸ್ಯೆಗಳು ಕಾಡ್ತಾವ. ಸರಿಯಾಗಿ ಕುಡಿಲಿಕ್ಕೆ ನೀರು ಸಹಿತ ಸಿಗೋದಿಲ್ಲ ಅವರಿಗೆ. ಮಳೆಯಿಂದ ಅಲ್ಲಲ್ಲಿ ಶೇಖರಣೆಗೊಂಡು ನಿಂತಂತ ಹಳ್ಳ ಕೊಳ್ಳ ಕೆರಿ ನೀರನ್ನ ಕುಡಿದು ತಮ್ಮ ದಾಹ ತೀರಿಸ್ಕೊಳ್ತಾರ. ಹಿಂಗ ಹಗಲು ರಾತ್ರಿ ಮಳಿ ಗಾಳಿ ಚಳಿಗೂ ಎದುರಲಾರದೆ ತಮ್ಮ ಕಾಯಕದೊಳಗ ನಿರತರಾದಂತ ಕುರಿಗಾಯಿಗಳಿಗೆ ರಕ್ಷಣೆ ಅವಶ್ಯಕತೆ ಅದ. ನಿರಂತರ ಅವ್ರ ಮೇಲೆ ಅತ್ಯಾಚಾರ, ಕೊಲೆ, ದೌರ್ಜನ್ಯ ಪ್ರಕರಣಗಳು ನಡೆಯಕತ್ತಾವ. ಕುರಿಗಾಯಿಗಳು ಬೆಟ್ಟ ಗುಡ್ಡಗಳನ್ನ ಒಳಗೊಂಡಂಗ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಸ್ಥಳೀಯವಾಗಿ ಅಥವಾ ಸಂಚಾರ ಮಾಡ್ತಾ ಕುರಿಗಳನ್ನ ಪಾಲನೆ ಮಾಡ್ತಾರೆ. ಬಡವರ ಪಾಲಿಗೆ ಕುರಿಗಾರಿಕೆ ವರದಾನ ಆಗಿ ಬಂದದ. ಸರ್ಕಾರ ಎಲ್ಲಾ ವರ್ಗದ ಮಹಿಳೆಯರ, ಮಕ್ಕಳ, ಶೋಷಿತ ಸಮುದಾಯಗಳ ಪರ ಮತ್ತು ವಿವಿಧ ವೃತ್ತಿಪರರ ಹಿತರಕ್ಷಣೆಗೆ ಬಹಳಷ್ಟು ವಿಶೇಷ ಕಾಯ್ದೆಗಳನ್ನ ಜಾರಿ ಮಾಡಿ ಅವ್ರ ರಕ್ಷಣೆಗೆ ನಿಂತದ. ಅದೇ ರೀತಿ ಕುರಿ ಕಾದು ಉಪಜೀವನ ನಡೆಸ್ತಾ ಇರುವಂತ ಕುರಿಗಾರರ ಮೇಲೂ ಕೂಡ ಆಗ್ತಾ ಇರುವಂತ ದೌರ್ಜನ್ಯ, ಹಲ್ಲೆ, ನಿಂದನೆ, ಕಳ್ಳತನ, ಅತ್ಯಾಚಾರ ಇತ್ಯಾದಿ ದುಷ್ಕೃತ್ಯಗಳು ಅಂತ ನಾವೇನು ಕರಿತೀವಿ, ಇವುಗಳನ್ನ ಕಡಿವಾಣ ಹಾಕ್ಬೇಕು ಅಂದ್ರ ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆಯನ್ನ ರೂಪಿಸಿ ಜಾರಿಗೆ ತರಬೇಕಾಗ್ಯದ.
ಇಷ್ಟು ಬಲ್ಲಕ್ಕಂದ್ರೆ ಬಿ ಬೇಸ್ಕೊಳ್ಳೋದು, ಯಾಕಂದ್ರೆ ನಮ್ ಧರ್ಮ ಐತಿ. ಈ ಇದು ಇದು ನಮ್ಮ ಅಪ್ಪದು ಇದ. ಆ ಅವ್ರು ಬಂದಕ್ಕೆ ಬೇದ್ರು ಅಂದ್ರು ನಾಳೆ ಅವ್ರು ಬಂದಕ್ಕೆ ಹೋಗಬೇಕು ನಾವು.
ಕುರಿಗಾರರು ಕುರಿ ಮೇಯಿಸಿ ಅರಣ್ಯ ಸಂಪತ್ತನ್ನ ರಕ್ಷಣೆಯನ್ನು ಮಾಡ್ತಾರೆ. ಕುರಿಕಾರರು ಅಂದ್ರ ಈ ದೇಶದ ಮೂಲ ಸಂಸ್ಕೃತಿಯನ್ನ ಉಳಿಸೋರು. ಕುರಿ ಹಿಂಡು ಕಟ್ಕೊಂಡು ಊರೂರು ಅಲದಾಡ್ತಾ ತಿರುಗಾಡ್ತಾ ಕುರಿಗಳ ಆಹಾರಕ್ಕಾಗಿ ತಮ್ಮ ಕುಟುಂಬಗಳ ಜೀವಗಳನ್ನು ಲೆಕ್ಕ ಮಾಡ್ಲಾರ್ದಂಗೆ ಅಲೆಮಾರಿಗಳಾಗಿ ಜೀವಿಸುವಂತ ಕುರಿಗಾರರ ರಕ್ಷಣೆ ಬಗೆಗೆ ಸರ್ಕಾರ ಚಿಂತನೆ ಮಾಡಬೇಕಾಗ್ಯದ. ಕುರಿಗಾಹಿ ರಕ್ಷಣಾ ಕಾಯ್ದೆ ಜಾರಿಯಿಂದ ಕಳ್ಳಕಾಕರಿಗೆ, ದೌರ್ಜನ್ಯ ನಡೆಸುವವರಿಗೆ ಭಯ ಆದ್ರೂ ಹೆದರಿಕೆ ಆದ್ರೂ ಮುಟ್ಟಿತು.
ಇವ್ರಿಗೇನ್ ಕಡಿಮೆ, ಬಾಳ್ ಕುರಿ ಅದಾವ, ಹೆಚ್ಚ ಲಾಭ ಗಳಿಸ್ತಾರ ಅಂತೇಳಿ ಬಾಳ್ ಮಂದಿ ಮಾತಾಡ್ತಾರ. ಆದ್ರ ಅವ್ರು ನಿರಂತರ ಭಯದ ವಾತಾವರಣದೊಳಗ ಬದುಕು ಸಾಗಿಸೋದು ಯಾರ ಕಣ್ಣಿಗೂ ಕಾಣೋದಿಲ್ಲ. ಯಾವ ಹೊತ್ನ್ಯಾಗ ಯಾರು ಬಂದು ತಮ್ಮ ಬದುಕನ್ನ ಕಸ್ಕೊಳ್ತಾರೋ ಅನ್ನುವಂತ ಚಿಂತಿ ದಿನಂಪ್ರತಿ ಅವ್ರ ಸುತ್ತ ಅರಿಗಿ ಸುಳದಾಡ್ತಿರ್ತದ. ಒಂದ್ ಕಡೆ ಗುಡ್ಡದಾಗ ಮೇಯ್ಸಾಕ್ ಬಿಡ್ಬ್ಯಾಡ್ರಿ ಅಂತ ಅಧಿಕಾರಿಗಳು, ಮತ್ತೊಂದ್ ಕಡೆ ಕುರಿ ಮೇಯಿಸುವಾಗ ಇಲ್ಯಾಕ್ ಮೇಯಿಸ್ತೀರಿ ಅಂತ ಏಕಾಏಕಿ ಒಡೆಯೋದು. ಕುರಿ ಕಾಯೋರು ಕೂಡ ಎಲ್ಲರಂಗ ಮನುಷ್ಯರೇ ಅನ್ನುವಂತ ಅರಿವು ಕೆಲವರೊಳಗ ಬರ್ಬೇಕಾಗ್ಯದ. ಅದೆಷ್ಟು ಕುರಿಗಾರರು ಸರ್ಕಾರದ ಎಲ್ಲಾ ಸವಲತ್ತುಗಳನ್ನ ಪಡೆಯಾಕತ್ತಾರ ಅನ್ನೋದು ಗೊತ್ತಿಲ್ಲ. ಒಟ್ಟಿನೊಳಗೆ ಹೇಳ್ಬೇಕು ಅಂದ್ರ ಆ ಕುರಿಕಾರರ ಸಮಗ್ರ ಕಲ್ಯಾಣ ಆಗ್ಬೇಕಾಗ್ಯದ. ಮುಖ್ಯವಾಗಿ ಕುರಿಕಾರರು ಭಯರಹಿತ ಬದುಕನ್ನ ಸಾಗಿಸ್ಬೇಕಾಗಿದೆ.